Hi friends, welcome back to our channel Ramya Mandya Hudugi Kannada vlogs. ಎಲ್ಲರಿಗಿದ್ದ I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಆಲ್ಮೋಸ್ಟ್ ಟೈಮ್ ಎಷ್ಟು ಗೊತ್ತಾ? ಅಲ್ಲೇ ಹತ್ತು ಗಂಟೆ ಆಗಿದೆ. ನೈಟ್ ಹತ್ತು ಗಂಟೆ ನೈಟ್ ಹತ್ತು ಗಂಟೆ ಆಗಿದ್ರು ಕೂಡ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈ ವ್ಲಾಗು ಎಲ್ಲಿ ಸ್ಟಾರ್ಟಾಗಿ ಎಲ್ಲಿ ಎಂಡ್ ಆಗುತ್ತೆ ಅಂತಲೂ ಗೊತ್ತಿಲ್ಲ. ಹಿಂಗೆ ಇಲ್ಲಿ ರ್ಯಾಂಡಮ್ ಆಗಿ ಒಂದು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಹಂಗೆ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್ ಅಂದರೆ ನೀವು ತ್ರೀ ಡಾಟ್ಸ್ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಶೇರ್ ಅಂತ ಬರುತ್ತೆ. ಆಗ ನನ್ನ ವಿಶ್ ವಿಡಿಯೋ ಏನಾದರೂ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡ್ಬೋದು. ಅವ್ರಿಗೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ಬೋದು. ಆಗ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ನನಗಂತೂ ಈಗಂತೂ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ ಖುಷಿ ಆಯಿತು ವೀಡಿಯೋಗಳೆಲ್ಲ ನೋಡಿ. ಅಷ್ಟು ಕಮೆಂಟ್ ಮಾಡ್ತಾಯಿದ್ದೀರಾ, ಕಮೆಂಟ್ಗಳಿಗೆ ಆದಷ್ಟು ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಏನಿಲ್ಲ, ಎಲ್ಲರಿಗೂ ಆಲ್ಮೋಸ್ಟ್ ಕಮೆಂಟ್ಸ್ಗೆಲ್ಲ ನಾನು ರಿಪ್ಲೈ ಮಾಡಿದ್ದೀನಿ. ಏಕೆಂದರೆ ನಿಮ್ಮ ಪ್ರೀತಿ ವಿಶ್ವಾಸ ನಮಗೆ ಟೈಮ್ ಕೊಟ್ಟು ನೀವು ಕಮೆಂಟ್ ಮಾಡ್ತೀರಾ, ನಾವು ಅಷ್ಟೇ ಟೈಮ್ ಕೊಟ್ಟು ನಿಮಗೆ ರಿಪ್ಲೈ ಮಾಡೋದ್ರಿಂದ ನಮಗೂ ಒಂಥರ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ನಾನು ಆದಷ್ಟು ಕಮೆಂಟ್ಗಳಿಗೆಲ್ಲ ರಿಪ್ಲೈ ಮಾಡಿದ್ದೀನಿ. ನೆಕ್ಸ್ಟು ವ್ಲಾಗಲ್ಲಿ ಯಾವ್ಯಾವ ನನಗೆ ಇಷ್ಟ ಆಗಿದ್ದಾವೆ ಕಮೆಂಟ್ಗಳು ಅವನ್ನೆಲ್ಲ ಖಂಡಿತ ಓದ್ತೀನಿ. ಟೈಮ್ ಆಗಲೇ ಹೇಳಿದ್ನಲ್ಲ ಫ್ರೆಂಡ್ಸ್, ಆಲ್ಮೋಸ್ಟ್ ಹತ್ತು ಗಂಟೆ ಆಗಿದೆ ಅಂತ. ನಮ್ಮದು ಕಾಲು ಗಂಟೆ ಫಾಸ್ಟ್ ಇದೆ, ನೋಡ್ತಾ ಇರ್ಬೋದು, ಆಲೇ ಹತ್ತು ಕಾಲು ಆಗಿದೆ. ಇವಾಗ ಒಂದು ವಿಷಯ ಶೇರ್ ಮಾಡ್ಕೋಬೇಕಿತ್ತು, ಅದಕ್ಕೋಸ್ಕರ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಏನಿಲ್ಲ, ನಿನ್ನೆ ಇಲ್ಲಿ ಸೆಕೆಂಡ್ ಸ್ಟೇಜ್ ಹತ್ರ ಒಂದು ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಅಂದರೆ B M T C bus ಅವರು ಒಂದು ಹುಡುಗಿಗೆ ಗುದ್ದಿದ್ದಾರೆ. ಅದು ಬೇಜವಾಬ್ದಾರಿಯಿಂದ ಗುದ್ದು ಆ ಹುಡುಗಿ ತೀರೋಗಿದ್ಲು. ಆ ವಿಷಯ ಟಿ ವಿಲಿ ಬಂದಾಗ ಎಷ್ಟು ಬೇಜಾರಾಯಿತು ನೋಡಿ. ಇಷ್ಟು ಚಿಕ್ಕ ವಯಸ್ಸಿಗೆ ಪಾಪ ಇಪ್ಪತ್ನಾಲ್ಕು ವರ್ಷ ಅನಿಸುತ್ತೆ. ನನ್ನ ಏನಕ್ಕೆ ಇಷ್ಟು ಇನ್ನೂ ಜಾಸ್ತಿ ನನಗೆ ಬೇಜಾರಾಯಿತು ಆಮೇಲೆ ಅಂತಂದರೆ ಹೇಳ್ತೀನಿ ಅದನ್ನು. ಆ ವಿಷಯ ಕೇಳಿದ ತಕ್ಷಣ ತುಂಬ ಬೇಜಾರಾಯಿತು. ಆಮೇಲೆ ನೋಡಿದ್ರೆ ಇಪ್ಪತ್ನಾಲ್ಕು ವರ್ಷ ಪಾಪ I D H D F C ಬ್ಯಾಂಕಲ್ಲೇನೋ ಕೆಲಸ ಮಾಡ್ತಾಯಿದ್ಲಂತೆ ಆ ಹುಡುಗಿ. ಆ ಹುಡುಗಿ ಬೇರೆ ಯಾರೂ ಅಲ್ಲ, ನಮ್ಮ ಊರಿನ ಹುಡುಗಿನೇ ಅಂತ ಗೊತ್ತಾದಾಗ ಇನ್ನೂ ಬೇಜಾರಾಯಿತು. ಯಾರಾದರೂ ಅಷ್ಟೇ ಜೀವ ಜೀವನೇ, ಅದು ಜೀವ ಹೋಗಿದೆ ಬೇಜಾರಾಗುತ್ತೆ. ಬಟ್ ಅವರು ನಮ್ಮ ಕಡೆಯವರೇ ಅಂದಾಗ ಇನ್ನೂ ತುಂಬಾ ನೋವಾಗುತ್ತಲ್ವಾ? ನನಗಂತೂ ತುಂಬಾ ಬೇಜಾರಾಯಿತು. ಅವ್ರದ್ದು ಏನೂ ತಪ್ಪಿಲ್ವಂತೆ ಪಾಪ, ಏನು ತಪ್ಪಿಲ್ದಂಗೆ ಅವಳು ಜೀವ ಕಳ್ಕೊಂಡಿದ್ದಾಳೆ. ಈ ಕಂಡಕ್ಟ್ರಿಗೆ ಏನು ಅರ್ಜೆಂಟ್ ಆಯ್ತಲ್ಲ, ಸಾರಿ ಡ್ರೈವರ್ಗೆ ಏನು ಅರ್ಜೆಂಟ್ ಆಯಿತೋ ಗೊತ್ತಿಲ್ಲ ಏನೋ, ಡ್ರೈವರು ಗಾಡಿನ ಸೈಡಿಗೆ ಹಾಕಿದ್ದಾನೆ. ಯಾರೋ ಬಂದು ಗಾಡಿ ತೆಗೀರಿ ಗಾಡಿ ತೆಗೀರಿ ಅಂತಂದಾಗ ಕಂಡಕ್ಟ್ರ್ ಹೋಗಿ ಗಾಡಿ ತೆಗಿಯೋಕೆ ಹೋಗಿದ್ದಾನೆ. ಈಗಿನ ಎಲೆಕ್ಟ್ರಿಕ್ ಬಸ್ಗಳಲ್ಲಿ ಬ್ರೇಕ್ ಹಾಕ್ತಾರೆ, ಈ ಹಿಂದೆ ಕೂತಿರೋರು ಒಂದು ಸಲ ಬ್ರೇಕ್ ಹಾಕಿದ ತಕ್ಷಣ ಹಿಂದೆ ಕೂತಿರೋರೆಲ್ಲ ಮುಂದಕ್ಕೆ ಬಿದ್ದೋಗ್ಬಿಡ್ಬೇಕು, ಆ ಥರ ಬ್ರೇಕ್ ಹಾಕ್ತಾರೆ. ಅದರಲ್ಲಿ ಇವನೇನು ಮಾಡಿದ್ದಾನೆ, ಇವ್ರೇನು ಮಾಡಿದ್ದಾರೆ ಅಂತಂದರೆ ಕಂಡಕ್ಟ್ರವರು ಬಂದಿದ್ದಾರೆ ಗಾಡಿನ ಸೈಡ್ಗೆ ಹಾಕೋದಕ್ಕೆ, ಬಂದು ಬ್ರೇಕ್ ಹಾಕೋ ಬದಲು ಎಕ್ಸ್ಲೇಟ್ರ್ ಕೊಟ್ಟಿದ್ದಾರೆ. ಅದು ಹೋಗಿ ಇದು ಗುದ್ದಿದೆ, ಏನಕ್ಕೆ ಹೋಟೆಲಿಗೆ ಗುದ್ದಿದೆ. ಆ ಹುಡುಗಿ ಪಾಪ ಬೆಳಗ್ಗೆ ಟಿಫನ್ ಮಾಡಿರಲಿಲ್ಲ ಮನೇಲಿ. ಅವರು ಅಕ್ಕ ತಮ್ಮ ಮನೇಲಿದ್ರಂತೆ, ಅವರ ಇನ್ನೂ ಮದುವೆ ಆಗಿಲ್ಲ ಅವಳಿಗೆ. ಅಕ್ಕ ತಮ್ಮ ಮನೇಲಿದ್ದಿದ್ದರಿಂದ ಟಿಫನ್ ಮಾಡ್ಕೊಂಡಿಲ್ಲ, ಲೇಟಾಗಿದೆ ಹೋಟ್ಲಲ್ಲೇ ನಾನು ಟಿಫನ್ ಕಟ್ಟಿಸ್ಕೊಂಡು ಬಾಕ್ಸ್ಗೂ ತೊಗೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದಾಳೆ. ನೋಡಿದ್ರೆ ಅಲ್ಲಿ ಬಾಕ್ಸ್ಗೆ ಟಿಫನ್ ತೊಗೊಳಕ್ಕೆ ಅಂತ ಹೋಟ್ಲಿಗೆ ಹೋಗಿದ್ದಾಳೆ. ಅವಳ ಗ್ರಹಚಾರ ಏನಾಗಿತ್ತೋ ಗೊತ್ತಿಲ್ಲ, ಅವತ್ತು ಎಷ್ಟು ಕೆಟ್ಟಿತ್ತು ಅಂತ. ಹೋಟ್ಲು ಒಳಗಡೆಗೆ ಬಸ್ಸು ಹೋಗಿ ಗುದ್ದಿದೆ. ಅವಳಿಗಲ್ದಲೆ ಇನ್ನೂ ಒಂದು ಮೂರ್ನಾಲ್ಕು ಜನಕ್ಕೆ ಏಟಾಗಿದೆ. ತುಂಬಾ ಬೇಜಾರಾಯಿತು. ನಾನು ಹುಡುಗಿ ಫೋಟೋ ಕೂಡ ಹಾಕ್ತೀನಿ ಇಲ್ಲಿ, ಫೋಟೋ ಕಳಿಸಿದ್ದಾರೆ ನನಗೆ, ಆ ಫೋಟೋ ಹಾಕ್ತೀನಿ. ಫೋಟೋ ಹಾಕಿದ ತಕ್ಷಣ ಎಷ್ಟು ಚ ಯಾರೇ ಆಗಲಿ ಜೀವ ಅಲ್ವಾ ಫ್ರೆಂಡ್ಸ್, ಪಾಪ ಅಷ್ಟು ವರ್ಷದ್ದು ಕೆಲಸ ಸಾರಿ ಓದಿ ಕೆಲಸ ತೊಗೊಂಡು ಕೆಲಸ ಮಾಡಿ ಒಳ್ಳೆ ಜೀವನ ಕಟ್ಕೋಬೇಕಾದ್ರೆ ಈ ಜೀವನನ ಹಾಳು ಮಾಡಿಬಿಟ್ರು ಈ ಡ್ರೈವರ್ ಮತ್ತು ಕಂಡಕ್ಟ್ರು. ಇವ್ರಿಗೆ ನಿಜವಾಗ್ಲೂ ಏನು ಹೇಳಬೇಕೋ ಗೊತ್ತಿಲ್ಲ. ನಿಜವಾಗ್ಲೂ ಬಸ್ಸಲ್ಲಿ ಓಡಾಡೋರಿಗೆ ಎಷ್ಟು ತೊಂದರೆ ಆಗ್ತಾಯಿದೆ ಅಂದರೆ, ಅದರಲ್ಲೂ ಈ ಫ್ರೀ ಬಸ್ ಮಾಡಿದ್ಮೇಲಂತೂ ಅಬ್ಬಾ ಎಲ್ಲಿ ನೋಡಿದ್ರು ಕಂಡಕ್ಟರ್ಗಳು ಬಾಯಿಗೆ ಬಂದಂಗೆ ಬೈತಾರೆ ಹೆಣ್ಮಕ್ಳಿಗೆ. ಏನೋ ನಾವೇ ಆ ಸಿದ್ದರಾಮಯ್ಯನಿಗೆ ಹೇಳ್ಬಿಟ್ಟು ಫ್ರೀ ಮಾಡಿಸ್ಕೊಂಡಿದ್ದೀವಿ, ಸಿದ್ದರಾಮಯ್ಯನವ್ರು ನಮಗೋಸ್ಕರನೇ ಫ್ರೀ ಮಾಡಿದ್ದಾರೆ ಅನ್ನೋ ಥರ ಬೆಲೆ ಇಲ್ದಂಗೆ ಮಾತಾಡ್ತಾರೆ ನಮಗೆ. ನಾವು ಹೇಳಿದ್ವಾ ಅವರಿಗೆ ಫ್ರೀ ಮಾಡಿ ನಮಗೆ ಬಸ್ನ ಅಂತ. ಈಗ ಬಸ್ ಚಾರ್ಜ್ ಕೊಟ್ಟೋಗೋಷ್ಟು ನಮಗೆ ಇದಿಲ್ಲ, ಹೆಣ್ಮಕ್ಳಿಗೆ ಗತಿ ಇಲ್ಲ ಅನ್ನೋ ಥರ ಮಾಡಿಬಿಟ್ಟಿದ್ದಾರೆ ನಮಗೆ. ಅದರಲ್ಲೂ ಈ ಬಸ್ ಕಂಡಕ್ಟರ್ಗಳು ಡ್ರೈವರ್ಗಳು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ನಿಜ ಬೇಜಾರಾಯಿತು ಈ ಇನ್ಸಿಡೆಂಟ್ ಅಂತೂ. ಎಷ್ಟು ಮನ್ಸಿಗೆ ಬೇಜಾರಾಯಿತು ಅಂದರೆ, ಈಗಂತೂ ಆಲ್ಮೋಸ್ಟು ನಾನು ಯೂಟ್ಯೂಬಲ್ಲೇ ಎಷ್ಟು ವೀಡಿಯೋಸ್ ನೋಡಿದ್ದೀನಿ ಪಾಪ ಅವ್ರ ಹಸ್ಬೆಂಡ್ಗಳಂತೆ ನನಗೆ ಕರುಳು ಕಿವುಚ್ದಂಗೆ ಆಗುತ್ತೆ. ಒಬ್ಬರು ಹೇಳ್ತಾಯಿದ್ರು ಪಾಪ ಡ್ಯೂಟಿ ಮುಗಿಸ್ಕೊಂಡು ಬರಬೇಕಾದ್ರೆ ಅವರು ಇನ್ನೇನು ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಮನೆಗೆ ಬರ್ತೀನಿ ಅಂತ ಮೆಸೇಜ್ ಮಾಡಿದ್ರಂತೆ. ನೋಡಿದ್ರೆ ನಿಂತಿರೋ ಗಾಡಿಗೆ ಬಂದು ಬಿ ಎಮ್ ಟಿ ಸಿ ಗುದ್ದು ಪಾಪ ಅವರು ಸ್ಪಾಟ್ ಆಗಿದ್ದಾರೆ. ಪಾಪ ಒಂದು ನಾಲ್ಕು ವರ್ಷದ ಚಿಕ್ಕ ಮಗು ಇದೆ ಫ್ರೆಂಡ್ಸ್. ದೇವರಾಣೆ ಅವರು ಹೇಳ್ಕೊಂಡು ಅಳ್ತಾ ಇದ್ದರೆ ಎಷ್ಟು ಬೇಜಾರಾಗ್ತಾಯಿತ್ತು ಅಂದರೆ ನನಗೆ, ಜೀವನ ಅಂದರೆ ಇಷ್ಟೇನಾ? ಅವಳಿಗೆ ಪಾಪ ತಂದೆ ತಾಯಿ ಇಲ್ವಂತೆ ಹುಡುಗಿಗೆ, ಅದರಲ್ಲೂ ತಂದೆ ತಾಯಿ ಇಲ್ದಲೆ ತಂದೆ ತಾಯಿ ಪ್ರೀತಿನ ಗಂಡ ಕೊಟ್ಟು ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ರಂತೆ. ನಾನು ವ್ಲಾಗು ನೋಡಿದೆ ಆಮೇಲೆ, ಆ ವಿಡಿಯೋ ವೈರಲ್ ಆಯ್ತು ಅವ್ರದ್ದು. ಆ ವಿಡಿಯೋ ವೈರಲ್ ಆದಮೇಲೆ ಫುಲ್ಲು ವೀಡಿಯೋ ಎಲ್ಲ ಚೆಕ್ ಮಾಡಿ ನೋಡಿದೆ. ನಿಜ ಫ್ರೆಂಡ್ಸ್, ನಿಜ ಸಿಕ್ಕಾಪಟ್ಟೆ ಬೇಜಾರಾಯಿತು ಅವ್ರ ವೀಡಿಯೋಗಳೆಲ್ಲ ನೋಡಿದಾಗ. ಗಂಡ ಹೆಂಡತಿ ಎಷ್ಟು ಅನ್ಯೋನ್ಯವಾಗಿದ್ದರು, ಒಂದೊಂದು ಚಿಕ್ಕದು ನಾಲ್ಕು ವರ್ಷದ ಮಗು ಎಷ್ಟು ಚೆನ್ನಾಗಿತ್ತು. ಈ ಬಿ ಎಮ್ ಟಿ ಸಿ ಅನ್ನೋ ಯಮದೂತರು ಬಂದು ಅವ್ರ ಜೀವನನೇ ಹಾಳು ಮಾಡಿಬಿಟ್ರು. ಇವಾಗ ಹುಡುಗಿ ಕತೆ ಏನಾಗಬೇಕು ಹೇಳಿ. ಅವರು ಆಲ್ಮೋಸ್ಟು ಒಂದು ಏಯ್ಟ್ ಮಂತ್ಸಿಂದನೇ ವೀಡಿಯೋ ಹಾಕಿರಲಿಲ್ಲ. ನಾನು ಸಡನ್ನಾಗಿ ಬಂತು ಏನಕ್ಕೆ ಅಂತೇಳಿ ನೋಡಿದಾಗ ಅವರು ನನ್ನ ಜೀವನದಲ್ಲಿ ಆಗಬಾರ್ದು ಘಟನೆ ಆಗಿದೆ ಅಂತಂದಾಗ ನನಗೆ ತುಂಬಾ ನೋವಾಯಿತು ಪಪ್ಪಚ್ಚಿ. ಹಾಗೆ ಈ ಬಿ ಎಮ್ ಟಿ ಸಿ ಬಸ್ಸವ್ರಿಗೆ ಅದು ಏನಾಗಿದೆಯೋ ಗೊತ್ತಿಲ್ಲ. ಅವ್ರ ಹೆಂಡತಿ ಮಕ್ಕಳು ಕೂಡ ಮನೇಲಿ ಕಾಯ್ತಿರ್ತಾರೆ, ಬೇರೆಯವ್ರ ಹೆಂಡತಿ ಮಕ್ಕಳು ಕೂಡ ಮನೇಲಿ ಕಾಯ್ತಿರ್ತಾರೆ, ಬೇರೆಯವ್ರ ಅಪ್ಪ ಅಮ್ಮದಿರು ನನ್ನ ಮಕ್ಕಳು ಮನೆಗೆ ಬರ್ತಾರೆ ಅಂತ ಕಾಯ್ತಿರ್ತಾರೆ ಅನ್ನೋದು ಇವ್ರಿಗೆ ಯಾಕೆ ಅರಿವಾಗ್ತಾಯಿಲ್ಲ ನನಗಂತೂ ಗೊತ್ತಿಲ್ಲ. ಈ ವಿಡಿಯೋ ಅಕಸ್ಮಾತ್ ಯಾರಿಗಾದರೂ ಬಿ ಎಮ್ ಟಿ ಸಿ ಡ್ರೈವರ್ಗಳಿಗೆ ತಲುಪಿದ್ರೆ ದಯವಿಟ್ಟು ನಿಮಗೂ ಜೀವನ ಇದೆ, ಈ ಬೇರೆ ಜನಕ್ಕೂ ಸಾರ್ವಜನಿಕರಿಗೂ ಜೀವನ ಇದೆ. ಆದಷ್ಟು ಗಾಡಿ ಓಡಿಸ್ಬೇಕಾದ್ರೆ ದಯವಿಟ್ಟು ದಯವಿಟ್ಟು ನಿಧಾನವಾಗಿ ಓಡಿಸಿ, ಅಕ್ಕಪಕ್ಕ ನೋಡ್ಕೊಂಡು ಓಡಿಸಿ. ಎಷ್ಟು ಈ ವರ್ಷದಲ್ಲೇ ಎಷ್ಟು ಇನ್ಸಿಡೆಂಟ್ಸ್ಗಳಾಗಿದೆ ಅಂದರೆ ಬಿ ಎಮ್ ಟಿ ಸಿಯಿಂದ. ಹಾಂ, ನಾನು ಒಂದ್ಸಲಿ ಸರ್ ರಿಸ ರಸ್ ಆದಷ್ಟು ಗೂಗಲ್ ಸರ್ಚ್ ಮಾಡ್ತೀನಿ ಬಿ ಎಮ್ ಟಿ ಸಿಯಿಂದ ಎಷ್ಟು ಜನ ಸತ್ತಿದ್ದಾರೆ ಅಂತ. ಆದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ ಎಷ್ಟು ಜನ ಸತ್ತಿದ್ದಾರೆ, ಏನು ಬಿ ಎಮ್ ಟಿ ಸಿ ಬಸ್ಸಲ್ಲಿ ಓಡಾಡೋದು ಎಷ್ಟು ತೊಂದರೆ ಆಗ್ತಾಯಿದೆ ಅಂತ ಹೇಳ್ತೀನಿ. First B M T C bus ಇದ್ವಲ್ಲ, ಅವದ್ರಲ್ಲಿ ಇಷ್ಟು ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಬಟ್ ಇವಾಗ ಚಾರ್ಜಿಂಗ್ ಗಾಡಿಗಳು ಬಂದಿದೆ ನೋಡಿ. ಚಾರ್ಜಿಂಗ್ ಗಾಡಿಗಳಲ್ಲಿ ಬ್ರೇಕ್ ಹಾಕಿದ್ರೆ ಒಬ್ಬರ ಮೇಲೊಬ್ಬರು ಬೀಳ್ತಾರೆ, ಆ ಥರ ಬ್ರೇಕ್ ಹಾಕ್ತಾರೆ. ಇದನ್ನು ಯಾಕೆ ಇವರು ಡಿಪೋಗಳಿಗೆ ಹೇಳ್ತಾ ಇಲ್ವಾ, ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ಗಾಡಿಗಳು ರೆಡಿ ಮಾಡಿಸಿ ಅಂತ ಡಿಪೋದು ಹೇಳ್ತಾ ಡಿಪೋಗಳಿಗೆ ಹೇಳ್ತಾ ಇಲ್ವೋ ಏನೋ ನನಗಂತೂ ಗೊತ್ತಿಲ್ಲ. ಈ ಥರ ಆಗಿದೆ. ಅದು ನಿನ್ನೆ ವ್ಲಾಗ್ ನೋಡಿದರೆ, ಎಷ್ಟೊಂದು ಜನ ವ್ಲಾಗ್ ನೋಡಿದರೆ ಗೊತ್ತಾಗುತ್ತೆ. ನಾನು ಲಾಯರು ನನ್ನ ತಮ್ಮ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದಾಗ ಅವ್ನು ಹೇಳ್ತಾನೆ ಬಾಡಿ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾನೆ. ನಾನಾಗ ವೀಡಿಯೋ ಮಾಡ್ತಿದ್ದಿದ್ದರಿಂದ ಬೇರೆ ಏನು ಕೇಳೋಕ್ಕೆ ಹೋಗಲಿಲ್ಲ, ಯಾವ ಬಾಡಿ ಏನು ಅಂತ. ನೋಡಿದ್ರೆ ಅದು ಈ ಸೆಕೆಂಡ್ ಸ್ಟೇಜಲ್ಲಿ ಆಗಿತ್ತಲ್ಲ ಇನ್ಸಿಡೆಂಟು, ಅದ್ರದ್ದು ಬಾಡಿಗೋಸ್ಕರ ಅವರು ಕಾಯ್ತಾ ಇದ್ರಲ್ಲಿ. ಬೆಳಿಗ್ಗೆ ನಾನು ಮತ್ತೆ ಕಾಲ್ ಮಾಡಿದಾಗ ವೀಡಿಯೋ ನೋಡ್ದ ಅಂತೇಳಿ ಕಾಲ್ ಮಾಡಿದಾಗ ಅವನು ಹೇಳ್ದ, ಹಿಂಗೆ ಅದಕ್ಕೆ ಅಂತ್ಯ ಸಂಸ್ಕಾರಕ್ಕೆ ಏನೇನೋ ಬೇಕಿರುತ್ತಲ್ವ ಸಾಮಾನುಗಳು, ಅದನ್ನೆಲ್ಲ ತೊಗೊಂಬರಕ್ಕೆ ಹೋಗ್ತಾಯಿದ್ದೀನಿ. ಈಗ ಕಾಲೇಜ್ ರಜಾ ಇದೆ ಅವನಿಗೆ. ಸ ನಾನು ಆವಾಗಲೇ ಹೇಳ್ದಾಗೆ ಲಾಸ್ಟ್ ಇಯರು ಎಲ್ ಎಲ್ ಬಿನ ಫೈನಲ್ ಇಯರ್ ಎಲ್ ಎಲ್ ಬಿನ ಎಕ್ಸಾಮ್ ಬರೆದಿದ್ದಾನೆ, ರಜಾ ಕೊಟ್ಟಿದ್ದಾರೆ. ಊರಲ್ಲೇ ಇದ್ದಿದ್ದರಿಂದ ಹಿಂಗೆ ಆ ಹುಡುಗಿಗೆ ಅಂತ್ಯ ಸಂಸ್ಕಾರಕ್ಕೆ ಏನೇನು ಬೇಕೋ ಅದೆಲ್ಲ ತೊಗೊಂಬರಕ್ಕೆ ಹೋಗ್ತಾಯಿದ್ದೀವಿ ಅಂದಾಗ ನಾನು ಯಾರು ಅವ ಅಲ್ಲಿವರೆಗೂ ಅವ್ರು ಸ್ಟೇಟಸ್ ಹಾಕಿದ್ದಾರೆ, ನಾನು ಅದು ಕೂಡ ನೋಡಿಲ್ಲ ಪಾಪ. ಆಮೇಲೆ ಅವನು ಹೇಳ್ದ ಹಿಂಗೆ ಹಿಂಗೆ ಅಂತ. ಆಗ ಕೇಳಿ ನಿಜವಾಗ್ಲೂ ತುಂಬ ಬೇಜಾರಾಯಿತು. ನಾನು ಈ ಇನ್ಸಿಡೆಂಟ್ನ ಬೆಳಗ್ಗೆ ಒಂಬತ್ತು ಗಂಟೆಯಲ್ಲೇ ನೋಡಿದೆ, ನ್ಯೂಸಲ್ಲಿ ನೋಡೇ ನನಗೆ ತುಂಬ ಬೇಜಾರಾಗಿತ್ತು. ಬಟ್ ಇವ್ರು ನಮ್ಮ ಕಡೆಯವರೇ ನಮ್ಮ ಊರವರೇ ಅಂತ ಗೊತ್ತಾದ ಮೇಲೆ ತುಂಬಾ ಬೇಜಾರಾಯಿತು. ದಯವಿಟ್ಟು ಎಲ್ರಿಗೂ ಕೇಳ್ಕೊತೀನಿ, ಗಾಡಿಗಳನ್ನ ಬಿ ಎಮ್ ಟಿ ಸಿ ಡ್ರೈವರ್ಗಳು ನಿಧಾನಕ್ಕೆ ಚಲಾಯಿಸಿ, ಹಾಗೆ ಅಕ್ಕಪಕ್ಕ ನೋಡಿ. ನಾವು ಒಂದೊಂದು ಸಂಸಾರಗಳೇ ಹಾಳಾಗ್ತಾಯಿದೆ ನಿಮ್ಗಳಿಂದ. ದಯವಿಟ್ಟು ದಯವಿಟ್ಟು ಇದನ್ನು ತಪ್ಪಾಗಿ ತಿಳ್ಕೊಬೇಡಿ, ನೀವು ಯೋಚನೆ ಮಾಡಿ ಗಾಡಿ ಓಡಿಸಿ. ಬನ್ನಿ.